ಹತ್ತನೇ ತರಗತಿಯ ಕನ್ನಡ ಪಠ್ಯಪುಸ್ತಕದಲ್ಲಿರುವ ಈ ಚಟುವಟಿಕೆಯನ್ನು ನೋಡೋಣ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ನಾಲ್ಕನೇ ಪದವನ್ನು ಬರಿಬೇಕು. ನೋಡಿ, ಮೊದಲಿಗೆ ಕ ಮತ್ತು ಗ ಅಲ್ಪ ಪ್ರಾಣಾಕ್ಷರಗಳಾದರೆ ಛ ಮತ್ತು ಝ ಏನಾಗುತ್ತೆ ಅಂತ ಮಹಾಪ್ರಾಣಾಕ್ಷರಗಳಾಗುತ್ತೆ. ಮಹಾಪ್ರಾಣಾಕ್ಷರ. ಹಾಗೆ ವರ್ಗೀಯ ವ್ಯಂಜನಾಕ್ಷರಗಳು ಇಪ್ಪತ್ತೈದು, ಹಾಗಾದರೆ ಅವರ್ಗೀಯ ವ್ಯಂಜನಾಕ್ಷರಗಳು ಒಂಬತ್ತು. ಯಾರ ಎಲ್ಲ ವ ಶೇಷ ಸ ಹ ಳ. ಆ ಇ ಉ ದೀರ್ಘ ಸ್ವರಗಳು, ಅ ಇ ಉ ರುಗಳು ಹ್ರಸ್ವ ಸ್ವರಗಳು. ಸ್ವರಗಳು ಹದಿಮೂರು ಆದರೆ ಯೋಗವಾಹಕಗಳೆಷ್ಟು? ನೋಡಿ, ಸ್ವರಗಳು ಆ ಇಂದ ಔವರೆಗೆ ಹದಿಮೂರು ಆಗುತ್ತೆ. ಯೋಗವಾಹಕಗಳು ಎರಡು, ಅಂ.